ನಮಸ್ಕಾರ ಸ್ನೇಹಿತರೆ, Shobha's life Creative Kannada ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ 2025 September 7ರಂದು ರಾಹುಗ್ರಸ್ತ ಸೂರ್ಯಗ್ರಹಣ ಇದೆ. ಕುಂಭರಾಶಿಯಲ್ಲಿ ಈ ಗ್ರಹಣವು ಸಂಭವಿಸಲಿದೆ. ಆದ ಕಾರಣ ಚಂದ್ರಗ್ರಹಣದಲ್ಲಿ ಧಾರ್ಮಿಕ ನಂಬಿಕೆಗಳಲ್ಲಿ ನಡೆದು ಬಂದ ಆಚರಣೆಗಳಿರುತ್ತವೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಭಾನುವಾರದಂದು ಈ ಚಂದ್ರಗ್ರಹಣ ನಡೆಯುತ್ತದೆ. ಸಮಯ ಹಾಗೂ ಗರ್ಭಿಣಿಯರು ವಿಶೇಷ ಕಾಳಜಿಯನ್ನು ಈ ಗ್ರಹಣದ ಸಮಯದಲ್ಲಿ ತಮ್ಮ ಮೇಲೆ ಇಡಬೇಕಾಗುತ್ತದೆ ಎಂಬ ವಿಡಿಯೋವನ್ನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರುತ್ತೇನೆ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲವಾದರೆ ಖಂಡಿತವಾಗೂ ಹೋಗಿ ನೀವು ನೋಡಿ. ಇನ್ನು ಈ ವಿಡಿಯೋದಲ್ಲಿ ಚಂದ್ರಗ್ರಹಣದ ನಂತರ ಯಾವ ರಾಶಿಗಳು ತುಂಬ ಒಳ್ಳೆಯ ಪ್ರತಿಫಲಗಳನ್ನು ಪಡೆಯುತ್ತವೆ, ಗ್ರಹಣದ ಪರಿಹಾರವೇನಾಗಿರುತ್ತದೆ, ಹಾಗೆಯೇ ಗ್ರಹಣದ ನಂತರ ಏನು ಮಾಡಬೇಕಾಗುತ್ತದೆ, ಇವುಗಳನ್ನೆಲ್ಲ ತಿಳಿದುಕೊಳ್ಳೋಣ. ಯಾವ ರಾಶಿಗಳು ಈ ಒಳ್ಳೆಯ ಪ್ರತಿಫಲಗಳನ್ನು ಪಡೆಯುತ್ತವೆ, ಅದೃಷ್ಟ ಯಾವ ರಾಶಿಗಳದಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಗ್ರಹಣವು ಕೆಲವು ಗ್ರಹಗಳಿಗೆ ಒಳ್ಳೆಯದನ್ನು ಮಾಡಿದರೆ ಕೆಲವು ಗ್ರಹಗಳಿಗೆ ಕೆಡುಕನ್ನುಂಟು ಮಾಡುತ್ತವೆ. ಅದೇ ಪ್ರಕಾರ ಮಾನವರು ಕೂಡ ಹುಟ್ಟಿದ ಕೂಡಲೇ ಗ್ರಹಗಳ ಆಧಾರದ ಮೇಲೆ ಅವನ ಲಾಭ ನಷ್ಟಗಳು, ಒಳಿತು ಕೆಡುಕುಗಳು ನಿರ್ಧರಿಸುತ್ತವೆ. ನಿಮಗೆಲ್ಲ ತಿಳಿದಿರುವ ಹಾಗೆ 12 ರಾಶಿಗಳಿರುತ್ತವೆ. ಯಾವುದೇ ಮಾನವನ ಜನ್ಮವಾದರೂ ಈ 12 ರಾಶಿಗಳಲ್ಲಿಯೇ ಹುಟ್ಟಿರುತ್ತಾನೆ. ಇನ್ನು ಈ ಗ್ರಹಣದಿಂದ ಕೆಲವರಿಗೆ ಆರ್ಥಿಕವಾಗಿ ಧನ ಧಾನ್ಯ ಸಂಪತ್ತು ಕೂಡ ಲಭಿಸುತ್ತದೆ. ಈ ಅದೃಷ್ಟ ರಾಶಿಗಳಲ್ಲಿ ನಿಮ್ಮದು ಇರಬಹುದು, ನಿಮ್ಮ ಕುಟುಂಬಸ್ಥರ ರಾಶಿಗಳು ಕೂಡ ಈ ಒಂದು ರಾಶಿಗಳಲ್ಲಿ ಅದೃಷ್ಟ ರಾಶಿಗಳಲ್ಲಿ ಇರಬಹುದು. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇನ್ನು ಚಂದ್ರಗ್ರಹಣದ ನಂತರ ಅದೃಷ್ಟ ರಾಶಿಗಳು ಯಾವುವೆಂದು ತಿಳಿದುಕೊಳ್ಳೋಣ ಬನ್ನಿ. ಹಾಗೆಯೇ ಅದರಲ್ಲಿ ಏನು ನಮಗೆ ಒಳ್ಳೆಯ ಅದೃಷ್ಟಗಳನ್ನು ಯಾವ ರಾಶಿಗಳು ಹೊಂದಿರುತ್ತವೆ, ಹೇಗೆ ಹೊಂದಿರುತ್ತವೆ, ಏನೆಲ್ಲ ಯಾವ ಒಂದು ಅದೃಷ್ಟಗಳನ್ನು ಈ ಚಂದ್ರಗ್ರಹಣದ ನಂತರ ಅವರಿಗೆ ಶುಭ ಫಲಗಳು ದೊರೆಯುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಗ್ರಹಣದ ನಂತರ ತುಂಬ ಮಂಗಳಕರವಾಗಿರುತ್ತದೆ. ಧನಲಾಭ, ಸಮೃದ್ಧಿ, ಅದೃಷ್ಟ ನಿಮ್ಮ ಮನೆಯ ಬಾಗಿಲಿಗೆ ಬಂದೊದಗಲಿದೆ. ಕೆಲಸದಲ್ಲಿ ಯಶಸ್ಸು ಸಿಗಲಿದೆ. ಆದಾಯವನ್ನು ಹೆಚ್ಚಿಸಲಿದೆ. ಅದೃಷ್ಟದ ಬಾಗಿಲು ತೆರೆಯುತ್ತದೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಲಿ, ಅದು ಖಂಡಿತವಾಗಲೂ ಯಶಸ್ಸು ಆಗಿಯೇ ಆಗುತ್ತದೆ. ಸೋದರ ಸೋದರಿಯರ ವೈಮನಸ್ಸು ದೂರವಾಗಿ ಹತ್ತಿರವಾಗುತ್ತಾರೆ. ಕೋರ್ಟ್ ಕಚೇರಿ ವ್ಯಾಜ್ಯಗಳು ಬಗೆಹರಿಯಲಿವೆ. ಆರೋಗ್ಯ ಸಮಸ್ಯೆ ಇದ್ದಲ್ಲಿ ವೈದ್ಯೋಪಚಾರಗಳು ದೊರೆಯುತ್ತವೆ. ಎರಡನೇದು ಬಂದು ಮಿಥುನ ರಾಶಿ. ಚಂದ್ರಗ್ರಹಣ ಮಿಥುನ ರಾಶಿಯವರಿಗೆ ಬಹಳ ದಿನಗಳಿಂದ ಲಭ್ಯವಾಗದ ಹಣವನ್ನು ಸಿಗುವ ಹಾಗೆ ಮಾಡುತ್ತದೆ. ಉದ್ಯೋಗದಲ್ಲಿ ಅನೇಕ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ವೃತ್ತಿಪರವಾಗಿ ಏಳಿಗೆ ಮತ್ತು ಮೆಚ್ಚುಗೆಯನ್ನು ಪಡೆಯುತ್ತಾರೆ. ದೀರ್ಘಾವಧಿ ಯೋಜನೆಗಳು ಚಾಲನೆಗೆ ಬರುತ್ತವೆ. ಸಮಾಜದಲ್ಲಿ ಮೌಲ್ಯ ಹಾಗೂ ಗೌರವ ಹೆಚ್ಚಾಗುತ್ತದೆ. ಸಾಂಸಾರಿಕವಾಗಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವು ದೂರವಾಗುತ್ತದೆ. ಉದ್ಯೋಗದಲ್ಲಿ ಬಡ್ತಿ ಮತ್ತು ವೇತನದ ನಿರೀಕ್ಷೆಯಲ್ಲಿ ಇರುವವರಿಗೆ ಶುಭ ಸುದ್ದಿ ಕೇಳಿಬರುತ್ತದೆ. ಅಣ್ಣ ತಂಗಿ ಮತ್ತು ಅಕ್ಕ ತಮ್ಮ ಹೀಗೆ ಸೋದರ ಸೋದರಿಯರ ಜೊತೆ ಏನಾದರೂ ವೈಮನಸ್ಯ ವಿರಸ ಇದ್ದಲ್ಲಿ ಅವುಗಳು ಸರಿಹೋಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಇನ್ನು ಮೂರನೇ ರಾಶಿ ವೃಶ್ಚಿಕ ರಾಶಿ. ಆರ್ಥಿಕವಾಗಿ ಬಲಹೀನವಾಗಿದ್ದ ಇವರು ಗ್ರಹಣದ ಬಳಿಕ ಲಾಭ ಗಳಿಸುವ ವ್ಯಾಪಾರ ಹೊಂದಿದ್ದರೆ ಒಳ್ಳೆಯದಾಗುವ ಅವಕಾಶವಿರುತ್ತದೆ. ಕೆಲಸದ ಜಾಗದಲ್ಲಿ ನಿಮ್ಮನ್ನು ಮೆಚ್ಚುತ್ತಾರೆ. ಬಡ್ತಿಯ ಸಂದರ್ಭವು ಏರ್ಪಡಬಹುದು. ಆಪ್ತರು ಮೆಚ್ಚುತ್ತಾರೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಗಳಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಇನ್ನು ಅದೃಷ್ಟ ರಾಶಿ ಧನರಾಶಿ ನಾಲ್ಕನೇ ರಾಶಿಯಾಗಿರುತ್ತದೆ. ಚಂದ್ರಗ್ರಹಣದಿಂದ ದೀರ್ಘಾವಧಿಯ ಆಸೆಗಳು ಈಡೇರುತ್ತದೆ. ಅದೃಷ್ಟ ಇವರೊಂದಿಗಿರುವುದರಿಂದ ಆರ್ಥಿಕ ಜೀವನ ಇವರದಾಗುತ್ತದೆ. ನಿಮಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಉದ್ಯೋಗಿಗಳಿಗೆ ಅಧಿಕ ಲಾಭವಾಗಲಿದೆ. ಇನ್ನು ಮದುವೆ ಸಂತಾನವಾಗದಿದ್ದಲ್ಲಿ ಅತಿ ಶೀಘ್ರದಲ್ಲಿ ಶುಭ ಸೂಚನೆಗಳು ಸಿಗುತ್ತವೆ. ಆರ್ಥಿಕತೆಯಲ್ಲಿ ಕೂಡ ತುಂಬ ಲಾಭವಾಗಲಿದೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚು ಗೆಲುವನ್ನು ಸಾಧಿಸಲಿದ್ದಾರೆ. ಐದನೇದು ಬಂದು ಕುಂಭರಾಶಿ. ಚಂದ್ರಗ್ರಹಣ ನಂತರ ಕುಂಭರಾಶಿಯವರಿಗೆ ಆರ್ಥಿಕ ಲಾಭವನ್ನು ತರುತ್ತದೆ. ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚಾಗಲಿದೆ. ತಮ್ಮ ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಪಡೆಯುತ್ತಾರೆ. ಇವರು ಹಾಕಿಕೊಳ್ಳುವ ಯೋಜನೆಗಳಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಮೇಲಿನ ಹಂತ ಅಥವಾ ಬಡ್ತಿಯನ್ನು ಪಡೆಯುತ್ತಾರೆ. ಮಾಡಿರುವ ಕೆಲಸಕ್ಕೆ ಸರಿಯಾದ ಬಹುಮಾನವನ್ನು ಪಡೆಯುತ್ತಾರೆ. ಯಶಸ್ಸಿನ ದಾರಿ ಕಾಣಬೇಕು ಎಂಬ ಮಹದಾಸೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ. ಯಾವುದೇ ಸಮಯದಲ್ಲಿ ಹಣದ ಬಗ್ಗೆ ಬಹಳ ಜಾಗರೂಕರಾಗಿರಿ. ಖರ್ಚು ಮಾಡುವ ವಿಷಯದಲ್ಲಿ ಹುಷಾರಾಗಿರಬೇಕಾಗುತ್ತದೆ. ಉತ್ತಮ ಮಾರ್ಗದರ್ಶಕರ ಅಥವಾ ಸಲಹೆಗಾರರ ಬಳಿ ವಿಮರ್ಶಿಸಿ ನಂತರ ಹಣದ ಬಗ್ಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ನೀವು ವಿಶೇಷವಾಗಿರುವ ತೋರಬೇಕಾಗಿರುವ ಗುಣವೆಂದರೆ ತಾಳ್ಮೆ. ನೀವು ಗಾದೆ ಕೇಳಿದ ಹಾಗೆ ತಾಳಿದವನು ಬಾಳಿಯಾನು ಎಂಬ ಈ ಗಾದೆ ಈ ರಾಶಿಯವರಿಗೆ ಬಹಳವಾಗಿ ಒಪ್ಪುತ್ತದೆ. ತದನಂತರದ ಒಂದು ರಾಶಿ ಎಂದರೆ ಮೀನರಾಶಿ, ಆರನೇ ರಾಶಿಯಾಗಿರುತ್ತದೆ. ಮೀನರಾಶಿಯವರಿಗೆ ಈ ಚಂದ್ರಗ್ರಹಣವು ಒಳ್ಳೆಯ ಲಾಭವನ್ನು ತರುತ್ತದೆ. ಧನಲಾಭ ಹೆಚ್ಚಾಗುತ್ತದೆ. ನೀವು ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿದ್ದರೆ ನಿಮಗೆ ಉತ್ತಮ ಲಾಭವನ್ನು ತಂದುಕೊಡುತ್ತದೆ. ಹಾಗೆಯೇ ವಿದೇಶಿಗಳಿಗೆ ಹೋಗುವ ಸಂದರ್ಭವು ಕೂಡಿಬರುತ್ತದೆ. ಆರ್ಥಿಕವಾಗಿ ಸದೃಢರಾಗಿರುತ್ತೀರಿ. ವ್ಯಾಪಾರ ಇನ್ನಷ್ಟು ದೊಡ್ಡದಾಗಿ ಬೆಳೆಯಬೇಕು ಎಂದುಕೊಂಡಿದ್ದರೆ ವಿಸ್ತಾರ ಮಾಡಿಕೊಳ್ಳಬಹುದಾಗಿರುತ್ತದೆ. ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡುವಂತಹ ಸಂದರ್ಭಗಳು ಬರುತ್ತವೆಯಾದರೂ ಇಬ್ಬರೂ ಕೂಡ ಪರಸ್ಪರ ಅರ್ಥ ಮಾಡಿಕೊಂಡು ಮುನ್ನುಗ್ಗಿದರೆ ದಾಂಪತ್ಯ ಕೂಡ ಚೆನ್ನಾಗಿರುತ್ತದೆ. ವ್ಯಾಪಾರದಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಶುರು ಮಾಡಿದರೆ ಕೈ ತುಂಬ ದುಡ್ಡು ಬರುವ ಸಾಧ್ಯತೆ ಇರುತ್ತದೆ. ಇನ್ನು ಗ್ರಹಣದ ನಂತರ ಪರಿಹಾರ ಹೇಗಿರುತ್ತದೆ ಎಂದರೆ, ನಿಮ್ಮ ಹತ್ತಿರವಿರುವ ಈಶ್ವರನ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ಹಾಲಿನಿಂದ ರುದ್ರಾಭಿಷೇಕ ಮಾಡಿಸಿದರೆ ಒಳಿತು. ಚಂದ್ರಬಿಂಬ ಬಿಳಿಯ ವಸ್ತ್ರ, ಚಂದ್ರನನ್ನು ಪ್ರತಿಬಿಂಬಿಸುವ ಬಿಳಿಯ ವಸ್ತ್ರ, ಅಕ್ಕಿ, ಉದ್ದಿನ ಬೇಳೆ, ಭತ್ತ ದಾನವಾಗಿ ನೀಡಬೇಕು. ಇದನ್ನು ನೀಡುವಾಗ ವೀಳ್ಯದ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಸಮೇತವಾಗಿ ನೀಡಬೇಕಾಗುತ್ತದೆ. ಗ್ರಹಣದ ಸಮಯದಲ್ಲಿ ಏನನ್ನು ಮಾಡಬಾರದು? ಗ್ರಹಣದ ಸಮಯದಲ್ಲಿ ಹೊರಗೆ ಹೋಗಬಾರದು, ಅಡುಗೆ ಕೆಲಸಗಳನ್ನು ಮಾಡಬಾರದು, ಗರ್ಭಿಣಿಯರು ಹೊರಗೆ ಹೋಗಬಾರದು. ಗ್ರಹಣದ ಸಮಯದಲ್ಲಿ ಚೂಪಾದ ವಸ್ತುಗಳು, ಕತ್ತರಿ, ಸೂಜಿ, ಚಾಕು ಇವುಗಳನ್ನು ಮುಟ್ಟಬಾರದು. ಒಟ್ಟಾರೆ ಯಾವುದೇ ಕೆಲಸ ಕಾರ್ಯಗಳನ್ನು ಗ್ರಹಣದಲ್ಲಿ ಮಾಡಬಾರದು.
ಗ್ರಹಣ ಕಾಲದಲ್ಲಿ ದೇವರ ಮೂರ್ತಿಗಳನ್ನು ಮುಟ್ಟಬಾರದು. ಗ್ರಹಣದ ಸಮಯದಲ್ಲಿ ಸೂರ್ಯ ಮಂತ್ರ ಮತ್ತು ದೇವರ ಧ್ಯಾನವನ್ನು ಮಾಡಬಹುದು. ಗ್ರಹಣದ ನಂತರ ಪರಿಹಾರ ಎಲ್ಲ ನೋಡಿದ್ರಲ್ವ, ಹಾಗೆಯೇ ಇದರ ನಂತರ ಹೇಗೆಲ್ಲ ನೀವು ಮನೆಯನ್ನು ಶುಚಿ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗ್ರಹಣದ ನಂತರ ಮನೆ ಅಂಗಳವನ್ನು ಶುಚಿಗೊಳಿಸಿ, ಗಂಗಾಜಲವನ್ನು ಚಿಮುಕಿಸಿ, ದೇವರ ಮನೆಯಲ್ಲಿರುವ ದೇವರ ವಿಗ್ರಹಗಳು, ದೇವರ ಫೋಟೋಗಳ ಮೇಲೆ ಗಂಗಾಜಲವನ್ನು ಚಿಮುಕಿಸಿ ಮತ್ತು ಸ್ನಾನ ಮಾಡಿ. ಸ್ನಾನ ಮುಗಿಸಿದ ನಂತರ ಪೂಜೆ ನಂತರ ಹಸುವಿಗೆ ಹಸಿರು ಮೇವನ್ನು ನೀಡಿ. ಗ್ರಹಣಕ್ಕಿಂತ ಮುಂಚೆ ಹಾಲು, ಮೊಸರು, ನೀರು ಇವುಗಳೆಲ್ಲ ಇದ್ದರೆ ಅದಕ್ಕೆ ಗರಿಕೆ ಅಥವಾ ತುಳಸಿ ಎಲೆಯನ್ನು ಹಾಕಿ. ಇಷ್ಟು ಈ ಒಂದು ಗ್ರಹಣದಲ್ಲಿ ಯಾವ ಯಾವ ರಾಶಿಗಳು ಅತಿ ಹೆಚ್ಚು ಫಲಗಳನ್ನು, ಅದೃಷ್ಟದ ಫಲಗಳನ್ನು ಹೊಂದಿರುತ್ತವೆ ಎಂಬ ಮಾಹಿತಿಯನ್ನು ನೀಡಿರುತ್ತೇನೆ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಫ್ಯಾಮಿಲಿ ಅಥವಾ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಕೊನೆಯ ತನಕ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ನೀವು ಏನಾದರೂ ಹೊಸಬರು ನನ್ನ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರದ ಮಾಹಿತಿಯನ್ನು ನಾವು ಕೊಡುತ್ತಿರುತ್ತೇವೆ. ಧನ್ಯವಾದಗಳು. ದೇವರು ಒಳ್ಳೆಯದನ್ನು ಮಾಡಲಿ.